Hello friends, welcome back to my channel K2M English. ಇವತ್ತಿನ ಈ ವಿಡಿಯೋದಲ್ಲಿ ನಾವು 4ನೇ ತರಗತಿಯ Kannada ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ 2 ಬುದ್ಧಿವಂತ ರಾಮಕೃಷ್ಣ, ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ನೋಡಿ, ಇಲ್ಲಿ ನಾನು ನೋಟ್ಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಈಸಿ ಆಗಲಿ ಅಂತ ಹೇಳಿ ನಾನು ಇದು ನೋಟ್ಸ್ ಮುಖಾಂತರ ನಮಗೆ ಪ್ರಶ್ನೋತ್ತರಗಳನ್ನು ತಿಳಿಸ್ಕೊಡ್ತೀನಿ. ಮುಂಚೆ ಪದಗಳ ಅರ್ಥವನ್ನು ನೋಡೋಣ. ಓಕೆ, ಪಾಠ 2 ಬುದ್ಧಿವಂತ ರಾಮಕೃಷ್ಣ. ಓಕೆ, ಪದಗಳ ಅರ್ಥ. ಓಕೆ, ಸತ್ಕರಿಸು. ಸತ್ಕರಿಸು ಅಂದರೆ ಉಪಚರಿಸು. ಓಕೆ, ಉಪಚರಿಸು. ವಾದ. ವಾದ ಅಂದರೆ ಚರ್ಚೆ. ಪೇಚಾಡು, ಪರದಾಡು. ಅಪ್ಪಣೆ ಒಪ್ಪಿಗೆ. ಪಂಡಿತ ಅಂದರೆ ವಿದ್ವಾಂಸ. ಪೀಠ ಅಂದರೆ ಆಸನ ಅಥವಾ ಗದ್ದುಗೆ. ಓಕೆ, ಈಗ ಅಭ್ಯಾಸ. ಅದರಲ್ಲಿ ಒಂದನೆಯ ಮುಖ್ಯ ಪ್ರಶ್ನೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಓಕೆ, ಪ್ರಶ್ನೆ 1, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಉತ್ತರ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಪಂಡಿತ್ ವಿದ್ಯಾಸಾಗರ. ಓಕೆ, ಪ್ರಶ್ನೆ 2, ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದ ಸವಾಲು ಯಾವುದು? ಉತ್ತರ, ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದು ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಸವಾಲು ಹಾಕಿದನು. ಓಕೆ, ನೆಕ್ಸ್ಟ್ ಇವಾಗ ಪ್ರಶ್ನೆ 3, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಉತ್ತರ, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ತೆನಾಲಿ ರಾಮಕೃಷ್ಣ. ಪ್ರಶ್ನೆ 4, ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ತೆನಾಲಿ ರಾಮಕೃಷ್ಣನು ವಾದಕ್ಕೆ ತಿಲಕಾಷ್ಟ ಮಹಿಷ ಬಂಧನ ಎಂಬ ಗ್ರಂಥವನ್ನು ಆರಿಸಿಕೊಂಡನು. ಮುಖ್ಯ ಪ್ರಶ್ನೆ 2, 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಒಂದನೆಯ ಪ್ರಶ್ನೆ, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು?
ಉತ್ತರ, ವಿದ್ಯಾಸಾಗರನು ಮಹಾನ್ ಪಂಡಿತ. ಸಂಸ್ಕೃತದಲ್ಲಿ ಇವನು ಮಹಾನ್ ಮೇಧಾವಿಯಾಗಿದ್ದನು. ಹಾಗಾಗಿ ಕೃಷ್ಣದೇವರಾಯನ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದನು. ಓಕೆ. ಪ್ರಶ್ನೆ 2, ವಿದ್ಯಾಸಾಗರನ ಮುಖ ಏಕೆ ಅರಳಿತು? ಉತ್ತರ, ವಿದ್ಯಾಸಾಗರನ ಜೊತೆ ವಾದ ಮಾಡಲು ಕೃಷ್ಣದೇವರಾಯನ ಆಸ್ಥಾನದ ಯಾವ ಪಂಡಿತರು ಮುಂದೆ ಬರಲಿಲ್ಲ. ಆಗ ಸ್ವಲ್ಪ ಸಮಯದ ನಂತರ ತೆನಾಲಿ ರಾಮಕೃಷ್ಣ ವಾದ ಮಾಡಲು ಮುಂದೆ ಬಂದಿದ್ದರಿಂದ ವಿದ್ಯಾಸಾಗರನ ಮುಖ ಅರಳಿತು. ಪ್ರಶ್ನೆ 3, ತಿಲಕಾಷ್ಟ ಮಹಿಷ ಬಂಧನ ಎಂದರೇನು? ಉತ್ತರ, ತಿಲಕಾಷ್ಟ ಎಂದರೆ ಎಳ್ಳಿನ ಕಡ್ಡಿಗಳು. ಮಹಿಷ ಬಂಧನ ಎಂದರೆ ಎಮ್ಮೆ ಕಟ್ಟುವ ಹಗ್ಗ. ಓಕೆ, ಒಂದಷ್ಟು ಕಟ್ಟಿಗೆಗಳನ್ನು ಒಂದು ಹಗ್ಗದಿಂದ ಕಟ್ಟಲಾದದ್ದನ್ನು ತಿಲಕಾಷ್ಟ ಮಹಿಷ ಬಂಧನ ಎನ್ನುತ್ತಾರೆ ಅಥವಾ ಎನ್ನುವರು. ಓಕೆ, ಈಗ ಪ್ರಶ್ನೆ ಇ, ಕೊಟ್ಟಿರುವ ಮಾತನ್ನ ಯಾರು ಯಾರಿಗೆ ಹೇಳಿದರು? ಓಕೆ, ಯಾರು ಯಾರಿಗೆ ಹೇಳಿದರು ಅಂತ ಇದೆ. ಒಂದನೆಯ ಪ್ರಶ್ನೆ, ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಓಕೆ, ಈ ಮಾತನ್ನ ಯಾರು ಹೇಳ್ತಾರೆ? ವಿದ್ಯಾಸಾಗರ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ? ಪಂಡಿತರಿಗೆ. ಓಕೆ, ಈಗ ಎರಡನೇದು, ಯಾವುದನ್ನ ಬೇಕಾದರೂ ಆರಿಸಿಕೊಳ್ಳಿ. ಯಾರು ಹೇಳ್ತಾರೆ? ವಿದ್ಯಾಸಾಗರ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ? ತೆನಾಲಿ ರಾಮಕೃಷ್ಣನಿಗೆ ಹೇಳ್ತಾನೆ. ಓಕೆ, ಮೂರನೇದು, ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು. ಓಕೆ, ಯಾರು ಈ ಮಾತನ್ನ ಯಾರು ಹೇಳ್ತಾರೆ? ತೆನಾಲಿ ರಾಮಕೃಷ್ಣ ಹೇಳ್ತಾನೆ. ಓಕೆ, ಯಾರಿಗೆ ಹೇಳ್ತಾನೆ? ವಿದ್ಯಾಸಾಗರನಿಗೆ ಹೇಳ್ತಾನೆ. ಓಕೆ, ನಾಲ್ಕನೇದು, ಮಹಾಪ್ರಭು ಏಕೋ ನನ್ನ ದೇಹಾರೋಗ್ಯ ಸರಿ ಇಲ್ಲ. ಈ ಮಾತನ್ನ ವಿದ್ಯಾಸಾಗರ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ? ಕೃಷ್ಣದೇವರಾಯನಿಗೆ ಹೇಳ್ತಾನೆ. ಓಕೆ, ಈಗ ಭಾಷಾ ಚಟುವಟಿಕೆ, ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಮಾದರಿಯಂತೆ ಕೂಡಿಸಿ ರಚಿಸಿ ಬರೆಯಿರಿ ಅಂತ ಇದೆ. ಮಾದರಿ ಇಲ್ಲಿ ಕೊಟ್ಟಿದ್ದಾರೆ ಅವರು. ಎಮ್ಮೆ ಪ್ಲಸ್ಗಳು ಎಮ್ಮೆಗಳು. ಓಕೆ, ಇಲ್ಲಿ ಒಂದು ಉದಾಹರಣೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಈ ಕೆಳಗಡೆ ಬರಿಬೇಕು. ಓಕೆ, ಅವ್ರೇನು ಕೊಟ್ಟಿದ್ದಾರೆ? ಕಟ್ಟಿಗೆ ಪ್ಲಸ್ಗಳು ಕಟ್ಟಿಗೆಗಳು.
ಮುಖ ಪ್ಲಸ್ಗಳು ಮುಖಗಳು, ಗ್ರಂಥ ಪ್ಲಸ್ಗಳು ಗ್ರಂಥಗಳು. ಓಕೆ, ನಾಲ್ಕನೇದು ಕಣ್ಣು ಪ್ಲಸ್ಗಳು ಕಣ್ಣುಗಳು. ಓಕೆ, ಈ ರೀತಿ ನಾವು ಗಳು ಅನ್ನ ಆ್ಯಡ್ ಮಾಡಬೇಕು, ಇವೆರಡೂನ ಕೂಡಿಸಿ ಇಲ್ಲೇ ಬರಿಬೇಕು. ಓಕೆ, ಕಟ್ಟಿಗೆ ಪ್ಲಸ್ಗಳು ಅಂತ ಕೊಟ್ಟಿದ್ದಾರೆ. ಈ ಪ್ಲಸ್ಸನ್ನು ತೆಗೆದುಬಿಟ್ಟು ಕಟ್ಟಿಗೆಗಳು ಅಂತ ಹೇಳಿ ನಾವು ಇಲ್ಲಿ ಎರಡನ್ನ ಸೇರಿಸಿ ಬರಿಬೇಕು. ಓಕೆ, ಈಗ ಮುಖ್ಯ ಪ್ರಶ್ನೆ 2, ಈ ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಕೆಲವೊಂದು ಮಿಸ್ಟೇಕ್ಸ್ನ ಅವ್ರು ಮಾಡಿದ್ದಾರೆ ಈ ವಾಕ್ಯದಲ್ಲಿ, ನಾವು ಅದನ್ನು ಸರಿಪಡಿಸಿ ಬರಿಬೇಕು. ಓಕೆ, ನೋಡೋಣ ಒಂದೇದು ಏನಿದೆ ಅಂತ ಹೇಳಿ. ನಾವು ಶಾಲೆಗೆ ಹೋಗುತ್ತೇನೆ. ಓಕೆ, ನೋಡಿ ನಾವು ಅಂತ ಇದೆ, ಶಾಲೆಗೆ ಹೋಗುತ್ತೇನೆ. ಹೋಗುತ್ತೇನೆ ಅಂದರೆ ಇದು ಸಿಂಗ್ಯುಲರ್. ಓಕೆ, ಇದು ಏಕವಚನ ಬರುತ್ತೆ. ಇಲ್ಲಿ ನಾವು ಅಂತ ಇದೆ, ನಾವು ಅಂದರೆ ತುಂಬ ಜನ ಇದ್ದಾರೆ ಅವರು. ಓಕೆ, ಸೊ ಹಾಗಾಗಿ ಇಲ್ಲಿ ಬರುತ್ತೆ ಸರಿಯಾಗಿ ಇದನ್ನು ಬರೆದರೆ ನಾವು ಶಾಲೆಗೆ ಹೋಗುತ್ತೇವೆ. ಓಕೆ, ಇಲ್ಲಿ ನಾವು ಹೋಗುತ್ತೇವೆ ಅಂತ ನೋಡಿ ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ಇಲ್ಲಿ ರೆಡ್ ಪೆನ್ನಿಂದ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಹೋಗುತ್ತೇನೆ ಅಂತ ಇದೆಯಲ್ಲ, ಹೋಗುತ್ತೇವೆ ಅಂತ ಮಾಡಬೇಕು. ಓಕೆ, ಎರಡನೇದು ಶೀಲಾ ಕತೆ ಬರೆಯುತ್ತಾನೆ. ಓಕೆ, ಶೀಲಾ ಇದು ಒಂದು ಫಿಮೇಲ್ ಅಂದರೆ ಹುಡುಗಿ, ಶೀಲಾ ಒಂದು ಫಿಮೇಲ್ ಹುಡುಗಿ. ಕತೆ ಬರೆಯುತ್ತಾನೆ, ಬರೆಯುತ್ತಾನೆ ಅಂತ ನಾವು ಯಾವಾಗ ಯೂಸ್ ಮಾಡ್ತೀವಿ? ಇದನ್ನು ನಾವು ಮೇಲ್ ಜೆಂಡರ್ಗೆ ನಾವು ಯೂಸ್ ಮಾಡ್ತೀವಿ. ಓಕೆ, ಅದಕ್ಕೆ ಇಲ್ಲಿ ನಾವು ಏನಂತ ಬರಬೇಕು, ಸರಿಪಡಿಸಬೇಕು. ಶೀಲಾ ಕತೆ ಬರೆಯುತ್ತಾಳೆ. ಓಕೆ, ತಾನೇ ಇದೆ, ತಾಳೆ ಅಂತ ಮಾಡಬೇಕು. ಓಕೆ, ಮೂರನೇದು ಇಂದು ಮಳೆ ಬರುವ ಸಾಧ್ಯತೆ ಇವೆ. ಓಕೆ, ಇಂದು ಮಳೆ ಬರುವ ಸಾಧ್ಯತೆ ಇದೆ ಅಂತ ಮಾಡಬೇಕು. ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾನೆ, ಇದ್ದಾರೆ. ಓಕೆ, ಇದ್ದಾರೆ ಅಂತ ಕೊಟ್ಟಿದ್ದಾರೆ. ನಮ್ಮ ತರಗತಿಯಲ್ಲಿ ಹುಡುಗರು ಇದ್ದಾರೆ. ಓಕೆ, ಹುಡುಗ ಇದ್ದಾರೆ ಅಂದರೆ ಬಹುವಚನ ಇದು. ಇಲ್ಲಿ ಹುಡುಗ ಅಂತ ಬರ್ತಿದೆ, ಒಬ್ನ ಒಂದು ಅಂತ ಸೂಚನಿಸುತ್ತೆ ಇದು. ಸೊ ಅದಕ್ಕಾಗಿ ಹುಡುಗರು ಇದ್ದಾರೆ ಅಂತ ಬರಿಬೇಕು. ಕಾಡಿನಲ್ಲಿ ಮರಗಳು ಇದೆ. ಇದೆ ಅಂದರೆ ಇದು ಏಕವಚನ. ಓಕೆ, ಇಲ್ಲಿ ಇವೆ ಮರಗಳು, ಗಳು ಅಂದರೆ ಏನು, ತುಂಬ ಇರ್ತವೆ ಕಾಡಿನಲ್ಲಿ, ನಮ್ಗೆ ಗೊತ್ತಿದೆ ಅಲ್ವಾ, ಮರ ಗಿಡಗಳು ತುಂಬ ಇರ್ತವೆ. ಓಕೆ, ಸೊ ಹಾಗಾಗಿ ಕಾಡಿನಲ್ಲಿ ಮರಗಳು ಇವೆ ಅಂತ ಬರಿಬೇಕು. ಓಕೆ, ಇಲ್ಲಿಗೆ ನಮ್ಮ ಇದು ಪದಗಳ ಅರ್ಥ ಅಭ್ಯಾಸ ಹಾಗೂ ಭಾಷಾ ಚಟುವಟಿಕೆ ಎಲ್ಲ ಮುಕ್ತಾಯವಾಗಿದೆ. ಬುದ್ಧಿವಂತ ರಾಮಕೃಷ್ಣ ಈ ಪಾಠದ ಎಲ್ಲ ಅಭ್ಯಾಸಗಳು ಕಂಪ್ಲೀಟ್ ಆಯಿತು. I hope ನಿಮಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ, ಎಲ್ಲ ಪ್ರಶ್ನೋತ್ತರಗಳು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಮುಂದಿನ ಪಾಠಗಳ ನೋಟ್ಸ್ ನಿಮಗೆ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನೀವು ನಮ್ಮ ವಿಡಿಯೋಸ್ನ ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ವೀರಮಾತೆ ಜಿಜಾಬಾಯಿ, ಓಕೆ, ಪಾಠ 3. ಈ ಪಾಠದ ವಿವರಣೆ ಹಾಗೂ ಇದರ ಪ್ರಶ್ನೋತ್ತರಗಳನ್ನು ನಾನು ಆಲ್ರೆಡಿ ಇಲ್ಲಿ ಬರೆದಿಟ್ಕೊಂಡಿದ್ದೀನಿ. ಇದನ್ನು ನಾನು ನೋಟ್ಸ್ ಮುಖಾಂತರ ನಿಮಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾದರೆ ಈ ನೋಟ್ಸ್ ಬೇಕಾದಲ್ಲಿ ನೀವೇನು ಮಾಡಬೇಕು, ಆದಷ್ಟು ಬೇಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.